ರಹಸ್ಯ ಕಾರ್ಯಾಚರಣೆ ನಡೆಸಿ ಇಟ್ಟಿಗೆ ಕಾರ್ಖಾನೆಯಲ್ಲಿ ಇಬ್ಬರು ಅಪ್ರಾಪ್ತ ಬಾಲ ಕಾರ್ಮಿಕರು ಕೆಲಸ ಮಾಡುತ್ತಿದ್ದವರನ್ನು ರಕ್ಷಿಸಿ ಬಾಲಮಂದಿರಕ್ಕೆ ಬಿಡುವಲ್ಲಿ ತುಮಕೂರು ಜಿಲ್ಲಾ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ತುಮಕೂರು ಜಿಲ್ಲೆ ಯಲ್ಲಾಪುರ ಸಮೀಪದ ಮೈಕೋ ಕಾರ್ಖಾನೆ ಬಳಿಯಿರುವ ಎಸ್ಆರ್ಎಸ್ ಇಟ್ಟಿಗೆ ಕಾರ್ಖಾನೆ ವಿರುದ್ಧ ಹಲವಾರು ದಿನಗಳಿಂದ ದೂರುಗಳು ಕೇಳಿ ಬರುತ್ತಿದ್ದು, ಖಚಿತ ಮಾಹಿತಿ ಆಧರಿಸಿ ರಹಸ್ಯ ಕಾರ್ಯಾಚರಣೆ ನಡೆಸಿದ್ದಾರೆ. ಸಾಮಾನ್ಯ ಜನರಂತೆ ಸ್ವಯಂ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ತೇಜಾವತಿ ಅವರು ತಂಡವೊಂದನ್ನು ರಚಿಸಿ ಇಟ್ಟಿಗೆ ಖರೀದಿಸುವ ನೆಪದಲ್ಲಿ ಕಾರ್ಖಾನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ರಾಯಚೂರು ಹಾಗೂ ಕೊಪ್ಪಳ ಮೂಲದ ಇಬ್ಬರು ಅಪ್ರಾಪ್ತ ಮಕ್ಕಳು ಸದರಿ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ.
ಇವತ್ತು ಮಧ್ಯಾಹ್ನ ಸುಮಾರು 12:45ಗೆ ನನಗೆ ಒಂದು ಕರೆ ಬರುತ್ತೆ. ಪಬ್ಲಿಕ್ ಕಾಲ್ ಮಾಡಿ ಹೇಳ್ತಾರೆ, SRS BRICS Antarasanahalli ಏರಿಯಾನಲ್ಲಿ ಚೈಲ್ಡ್ ಲೇಬರ್ಗಳು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅವ್ರು ನಮಗೆ ದೂರು ಮಾಡ್ತಾರೆ. ನಾವು ಇಮ್ಮಿಡಿಯೇಟಾಗಿ ನಾನು ಮತ್ತು ಆ ಏರಿಯಾ ಲೇಬರ್ ಇನ್ಸ್ಪೆಕ್ಟರು ಮತ್ತು ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಪ್ರಾಜೆಕ್ಟ್ ಡೈರೆಕ್ಟರು ಮೂರು ಜನನೂ ಹೋಗ್ತೇವೆ ಆ ಸ್ಥಳದಲ್ಲಿ. ಆ ಸ್ಥಳಕ್ಕೆ ಹೋದಾಗ ನಾವು ಹೋಗೋ ಅಷ್ಟರಲ್ಲಿ 1:15 ಆಗಿತ್ತು. ಲಂಚ್ ಬ್ರೇಕ್ ತೊಗೊಂಡಿದ್ರು. ನಾವು ಏನೋ ಸುಮ್ಮನೆ ಇಟ್ಟಿಗೆ ಪರ್ಚೇಸ್ ಮಾಡೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಹೋಗಿ ಅಲ್ಲೆಲ್ಲ ಮಾತಾಡಿಕೊಂಡು ನೋಡ್ಕೊಂಡು ಬಂದ್ವಿ. ಕೆಲವು ಮಕ್ಕಳು ಒಂದು ಮನೆಯಲ್ಲಿ ಊಟಕ್ಕೆ ಕೂತಿದ್ರು. ಅವ್ರದ್ದು ಔಟ್ಲುಕ್ ನೋಡ್ತಿದ್ದಂಗೆ ನಮಗೆ ಅನ್ನಿಸ್ತು they are in working stage ಅಂತ ಗೊತ್ತಾಯಿತು. ಮತ್ತು ನಾವು 1 ಅವರ್ ಗ್ಯಾಪ್ ಮಾಡಿ ಬಂದ್ವಿ. ಆಫೀಸಿಗೆ ಬಂದು ಮತ್ತೆ ಎಗೈನ್ ನಾವು ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಕೊಂಡು ಮತ್ತೆ ನಮ್ಮ ಲೇಬರ್ ಇನ್ಸ್ಪೆಕ್ಟರು ಮತ್ತು ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಯೋಜನಾ ನಿರ್ದೇಶಕರು ಇಬ್ಬರು ಹೋಗಿ ಗಮನಿಸಿದಾಗ ಮಕ್ಕಳು ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಸ್ಥಿತಿನಲ್ಲಿ ನಮಗೆ ಸಿಕ್ಕಿದ್ರು.
ಇನ್ನು ಎಸ್ಆರ್ಎಸ್ ಇಟ್ಟಿಗೆ ಕಾರ್ಖಾನೆ ಮಾಲೀಕರ ವಿರುದ್ಧ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ವೆಂಕಟೇಶ್ ಬಾಬು ತಿಳಿಸಿದರು. ರಹಸ್ಯ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿ ತೇಜಾವತಿ, ಕಾರ್ಮಿಕ ನಿರೀಕ್ಷಕರುಗಳಾದ ವೆಂಕಟೇಶ್ ಬಾಬು, ಬಾಲ ಕಾರ್ಮಿಕ ಯೋಜನಾ ನಿರ್ದೇಶಕರಾದ ರವಿಕುಮಾರ್ ಹಾಗೂ ತುಮಕೂರು ಗ್ರಾಮಾಂತರ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು.